ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಏನಂದರೆ, ಸೊ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳೋದು ಹೇಗೆ ಮತ್ತು ವಾಚ್ ಅವರ್ ಕಂಪ್ಲೀಟ್ ಮಾಡಲಿಕ್ಕೆ ಟೂ ಟಿಪ್ಸ್ ಇದೆ. ಸೊ ಆ ಟಿಪ್ಸ್ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ನಾವು ವಾಚ್ ಅವರ್ ಕಂಪ್ಲೀಟ್ ಮಾಡಲಿಕ್ಕೆ ಫಸ್ಟ್ ಟಿಪ್ಸ್ ಏನು ಅಂತ ಹೇಳ್ಕೊಡ್ತೀನಿ. ಸೊ ಮೊದಲನೇ ಟಿಪ್ಸ್ ಬಂದು ಪ್ಲೇಲಿಸ್ಟ್. ಅಂದರೆ ನಾವು ಪ್ಲೇಲಿಸ್ಟನ್ನ ಆನ್ ಮಾಡ್ಕೊಬೇಕು. ಸೊ ನಾವು ಕೆಲವೊಬ್ಬರು ಈಗ ಹೊಸ್ದಾಗಿ ಯೂಟ್ಯೂಬ್ ಮಾಡಿರುವಂಥವ್ರಿಗೆ ಪ್ಲೇಲಿಸ್ಟ್ ಅಂದರೆ ಏನು ಅಂತಲೇ ಗೊತ್ತಿರಲ್ಲ. ಸೊ ಎಕ್ಸಾಂಪಲ್, ನಾನು ಕೂಡ ನಾನು ಕೂಡ ನಮ್ಮ ತ್ರೀ ಮಂತ್ಸ್ ನಾನು ಚಾನಲ್ ಸ್ಟಾರ್ಟ್ ಮಾಡಿ ತ್ರೀ ಮಂತ್ಸ್ ಫೋರ್ ಮಂತ್ಸ್ ಆದರೂ ಕೂಡ ನನಗೆ ಪ್ಲೇ ಲಿಸ್ಟ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಬಿಗಿನರ್ಸ್ ಯಾರ್ಯಾರಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬಾ ಯೂಸ್ ಆಗ್ತೈತೆ. ಫಸ್ಟ್ ಟಿಪ್ಸ್ ಬಂದು ಪ್ಲೇಲಿಸ್ಟ್. ಪ್ಲೇಲಿಸ್ಟ ಮಾಡಿಕೊಂಡ್ರೆ ಕೂಡ ತುಂಬಾ ಈಸ್ ಆಗ್ತೈತೆ. ನಮ್ಮ ಮನೆಯಲ್ಲಿ ಅಪ್ಪ, ಅಮ್ಮ, ಯಜಮಾನ್ರು ಅಥವಾ ಅಣ್ಣ, ತಮ್ಮ, ಅಕ್ಕ, ಈ ಥರ ಮಗ ಯಾರದೇ ಆದರೂ ಸರಿ. ಸೊ ಫೋನಂತೂ ಎಕ್ಸ್ಟ್ರಾ ಫೋನ್ ನಿಮ್ಮದಲ್ಲದೆ ಎಕ್ಸ್ಟ್ರಾ ಫೋನ್ ಅಂತೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆ ಫೋನ್ನಲ್ಲಿ ಪ್ಲೇಲಿಸ್ಟ್ ಆನ್ ಮಾಡ್ಕೊಳ್ಳಿಕ್ಕೆ ಪ್ಲೇಲಿಸ್ಟ್ ಮಾಡಬೇಕಲ್ವ. ಸೊ ಒಂದೊಂದೇ ವಿಡಿಯೋನ ಆನ್ ಮಾಡ್ಕೊಂಡು ಕೂತಿರೋಕ್ಕಾಗಲ್ಲ ಇಡೀ ನೈಟ್. ಸೊ ಹಾಗೋಸ್ ಅದಕ್ಕೋಸ್ಕರ ನೀವು ಒಂದು ಪ್ಲೇಲಿಸ್ಟ್ ಮಾಡಿಕೊಂಡ್ರೆ, ಸೊ ಒಂದು ಸಲ ಪ್ಲೇಲಿಸ್ಟ್ ಆನ್ ಮಾಡಿ ಇಟ್ಟರೆ ಸಾಕು, ನೀವು ಇಡೀ ನೈಟ್ ಕೂಡ ಓಡ್ತಾ ಇರುತ್ತೆ. ಸೊ ನೀವು ಪದೇ ಪದೇ ಒಂದೊಂದೇ ವಿಡಿಯೋನ ಆನ್ ಮಾಡೋ ಅವಶ್ಯಕತೆ ಇಲ್ಲ. ಫಸ್ಟ್ ಟಿಪ್ಸ್ ಬಂದು ಏನು, ಪ್ಲೇಲಿಸ್ಟ್. ಸೊ ಪ್ಲೇಲಿಸ್ಟ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಮ್ಮ ಸ್ಕ್ರೀನ್ ಮೇಲೆ ಬರೋಣ. ನಂತರ ನನ್ನ ಚಾನಲ್ ಓಪನ್ ಮಾಡ್ತೇನೆ. ಇವಾಗ ನನ್ನ ಚಾನಲ್ ಓಪನ್ ಆಯಿತು. ಸೊ ಇವಾಗ ನಮ್ಮ ವೀಡಿಯೋಸ್ದು ಆಗಲಿ ಅಥವಾ ನೀವು ಲೈವ್ ಮಾಡೋರಂತಿದ್ದರು ಲೈವಲ್ಲೂ ಕೂಡ ನಾವು ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೊಬೋದು. ಸೊ ನನಗೂ ಕೂಡ ಫೈವ್ ಮಂತ್ಸ್ ನಂತರ ಗೊತ್ತಾಗಿದ್ದು ಲೈವ್ನ ಮಾಡಿದರೆ ಗೊತ್ತವರ್ ಕಂಪ್ಲೀಟ್ ಆಗೋದು ಅಂತ. ಸೊ ಹಾಗಾಗಿ ನಾನು ಫೈವ್ ಮಂತ್ಸ್ ನಂತರ, ಅಂದರೆ ಈಗ ಒಂದು ತಿಂಗಳ ಹಿಂದೆಯಿಂದ ಸ್ಟಾರ್ಟ್ ಮಾಡಿದ್ದೇನೆ ಲೈವ್ ಮಾಡಲಿಕ್ಕೆ. ಸೊ ಹಾಗಾಗಿ ಎಲ್ಲರೂ ಕೂಡ ತುಂಬಾ ಕಷ್ಟಪಡ್ತೀರಲ್ಲ, ವೀಡಿಯೋಸ್ ಮಾ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ವಾಚ್ ಅವರ್ ಕಂಪ್ಲೀಟ್ ಮಾಡಲಿಕ್ಕೆ ತುಂಬಾ ಸರ್ಕಸ್ ಮಾಡ್ತೀವಿ ನಾವು ಎಲ್ಲರೂ ಕೂಡ. ನಾನು ಅವರು ಇವರು ಅಂತಲ್ಲ, ಎಲ್ಲರೂ ಕೂಡ ತುಂಬಾ ಸರ್ಕಸ್ ಮಾಡ್ತೀವಿ. ಸೊ ಹಗಲು ರಾತ್ರಿ ಅಂದೇ ತುಂಬಾ ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೆ ತುಂಬಾ ಇದು ಮಾಡ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ ನಾನು ಇನ್ನು ನನ್ನ ನನಗೆ ಗೊತ್ತಿರೋ ಅಷ್ಟು ವಾಚ್ ಅವರ್ ಕಂಪ್ಲೀಟ್ ಮಾಡಲಿಕ್ಕೆ ನನಗೆ ಗೊತ್ತಿರೋಷ್ಟು ನಾನು ಟಿಪ್ಸ್ ಹೇಳುವ ಅಂತ ಬಂದಿದ್ದೀನಿ. ನನಗೆ ಗೊತ್ತಿರೋಷ್ಟು ಫಸ್ಟು ಟಿಪ್ಸ್, ಟೂ ಟಿಪ್ಸ್ ಏನಂದರೆ, ಫಸ್ಟಿಗೆ ನಾವು ಪ್ಲೇ ಲಿಸ್ಟ್ ಪ್ಲೇ ಲಿಸ್ಟ್ ಮಾಡ್ಕೊಬೇಕು. ಅದಕ್ಕೆ ನಾವೀಗ ನಮ್ಮ ಚಾನಲ್ನ ಓಪನ್ ಮಾಡ್ಕೊಳ್ಳುವ. ಓಪನ್ ಮಾಡಿದ್ದಾಯಿತು. ಸೊ ಇವಾಗ your videos ಅಂದರೆ ನಮ್ಮ ವೀಡಿಯೋಸ್ ಏನಿದೆ, ಸೊ ಅದನ್ನು ನಾನು ಆನ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನಾನು ರೀಸೆಂಟಾಗಿ ನಿನ್ನೆ ಎಲ್ಲ ಹಾಕಿದ ವೀಡಿಯೋಸ್ ಇದು ಏನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಉಪ್ಪಿನಕಾಯಿಂದು. ಸೊ ಅದು ಬೇಡ, ಇವಾಗ ಸದ್ಯಕ್ಕೆ ನಾನು ಲೈವ್ದೇ ತೊಗೋತೀನಿ. ಲೈವ್ದು ಇನ್ನೂ ಪ್ರಾಸೆಸಿಂಗಲ್ಲೇ ಇದೆ ಕೆಲವೊಂದು.
ಆದರೂ ಕೂಡ ಇವೆರಡು ಇದಾವಲ್ಲ, ಇದರಲ್ಲೇ ತೋರಿಸ್ತೇನೆ. ಸೊ ಮೊದಲಿಗೆ ಬಂದು ನನ್ನ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ತ್ರೀ ಡಾಟ್ಸ್, ಲಾಸ್ಟ್ ಎಡ್ಜ್ ಕಾಣಿಸ್ತಾ ಇದೆಯಲ್ಲ ತ್ರೀ ಡಾಟ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ save to playlist first option ಬರ್ತಾ ಇದೆಯಲ್ಲ, ಸೇವ್ ಟು ಪ್ಲೇ ಲಿಸ್ಟ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಬಂತು ನ್ಯೂ ಪ್ಲೇಯರ್ ಅಂತ ಬರ್ತಿದೆ ನೋಡಿ, ನ್ಯೂ ಪ್ಲೇ ಲಿಸ್ಟ್ ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೀವು ಲೈವ್ದೇ ಒಂದು ಪ್ಲೇ ಲಿಸ್ಟ್ ಮಾಡ್ಕೊಳ್ಬೋದು, ಅಥವಾ ವೀಡಿಯೋಸ್ದೇ ಒಂದು ಪ್ಲೇ ಲಿಸ್ಟ್ ಮಾಡ್ಕೋಬೋದು, ಶಾರ್ಟ್ಸ್ದು ಕೂಡ ಪ್ಲೇ ಲಿಸ್ಟ್ ಮಾಡ್ಕೋಬೋದು. ಬಟ್ ನೀವು ಶಾರ್ಟ್ಸ್ದು ಪ್ಲೇ ಲಿಸ್ಟ್ ಮಾಡಿಕೊಂಡ್ರೂ ಯೂಸ್ ಇಲ್ಲ, ಯಾಕಂದರೆ ಶಾರ್ಟ್ಸ್ದು ವಾಚ್ ಅವರ್ ಕೌಂಟ್ ಆಗಲ್ಲ. ಸೊ ಹಾಗಾಗಿ ನೀವು ಲೈವ್ದು ಮತ್ತು ವೀಡಿಯೋಸ್ದು ಏನಿರುತ್ತೆ ಅದನ್ನು ಕಾ ಪ್ಲೇ ಲಿಸ್ಟ್ನ ಮಾಡ್ಕೊಬೋದು. ಸೊ ನಾನಿವಾಗ ಲೈವ್ದು ತೋರಿಸ್ತಾ ಇದ್ದೀನಿ. ಲೈವ್ದು ಮತ್ತು ಪ್ಲೇ ಲಿಸ್ಟು ಸೇಮ್ ಆಗಿರುತ್ತೆ. ಸೊ ಇವಾಗ ಬನ್ನಿ, ನಾನು ಲೈವ್ದು ಮಾಡ್ಕೊಳ್ಳುವ. ಇಲ್ಲಿಗೆ ಮೈ ಲೈವ್ ಅಂತ ಹಾಕ್ಕೊತೀನಿ, ಓಕೆನಾ? ನೀವೇನಾದರೂ ನೇಮ್ ಕೊಟ್ಕೊಳ್ಳಿ, ನೀವೇನಾದರೂ ನೇಮ್ ಸೇವ್ ಮಾಡ್ಬೋದು. ನಾನು ಮೈ ಲೈವ್ ಅಂತಲೇ ಟೈಟಲ್ ಮಾಡಿಕೊಡ್ತೇನೆ, my live, ಓಕೆನಾ? ಮೈ ಲೈವ್ ನನ್ನ ಪ್ಲೇ ಲಿಸ್ಟ್ ನಾನು ಮಾಡ್ಕೊತಾ ಇರೋದು ಮೈ ಲೈವ್ ಅಂತ. ನೀವೇನಾದರೂ ಟೈಟಲ್ನ ಕೊಡ್ಕೊಬೋದು. ಸೊ ಇಲ್ಲಿ ಪ್ರೈವೇಟ್ ಅಂತ ಇದೆ, ಸೊ ಅದನ್ನು ನಾನು ಪಬ್ಲಿಕ್ ಮಾಡ್ತೇನೆ. ಇಲ್ಲಿ ಪಬ್ಲಿಕ್ ಇದೆ, ಪಬ್ಲಿಕ್ ಅನ್ಲಿಸ್ಟೆಡ್ ಪ್ರೈವೇಟ್ ಅಂತ ನಾನು ಪಬ್ಲಿಕ್ಗೆ ಕೊಡ್ತೇನೆ. So create, done. So playlist ready ಆಯಿತು. ಸೊ ಇನ್ನು ಒಂದೊಂದು ಮಾತ್ರ ಪ್ಲೇ ಲಿಸ್ಟ್ ಮಾಡಿಕೊಂಡ್ರೆ ಆಗಲ್ಲ, ಉಳಿದಿದ್ದನ್ನು ಮಾಡ್ಕೊಬೇಕು ಅಲ್ಲ. ಸೊ ಹಾಗಾಗಿ ನಾನು ಮತ್ತೆ ಇನ್ನೂ ಒಂದು ಪ್ಲೇ ಲಿಸ್ಟ್ ಮಾಡುವ. ಇಲ್ಲಿ ಮತ್ತೆ ಕ್ಲಿಕ್ ಮಾಡಿ, ಮತ್ತೆ save to play list. So ಇವಾಗ ನಿಮಗೆ ಮೈ ಲೈವ್ ಇವಾಗ ಸೇವ್ ಮಾಡಿದ್ರಿ, ಮೈ ಲೈವ್ ಅಂತ ಇಲ್ಲಿದೆ ನೋಡಿ ಎರಡನೇ ಆಪ್ಷನ್ನು. ಸೊ ವಾಚ್ ಲೇಟರ್ ಮತ್ತು ಮೈ ಲೈವ್, ಇದು ನಾನು ಇವಾಗ ಪ್ಲೇ ಲಿಸ್ಟ್ನ ರೆಡಿ ಮಾಡಿದ್ದು. ಸೊ ಅದಕ್ಕೋಸ್ಕರ ಇದಕ್ಕೆ ಕ್ಲಿಕ್ ಮಾಡ್ತೇನೆ. ಸೊ ಇವಾಗ ಇಲ್ಲಿ ನೀವು ಪ್ಲೇ ಲಿಸ್ಟ್ಗೆ ಹೋಗೋ ಅವಶ್ಯಕತೆ ಇಲ್ಲ, ನೀವು ಮಾಡಿರ್ತೀರಲ್ಲ ಇಲ್ಲೇ ನೀವು ಮೈ ಲೈವ್ ಅಂತ ಆಪ್ಷನ್, ಅದಕ್ಕೆ ಹೊಡೀರಿ. ಮತ್ತು ಇಲ್ಲಿ ಲಾಸ್ಟ್ ಎಡ್ಜಲ್ಲಿ ಎಡ್ಜಲ್ಲಿ ಕಾಣಿಸ್ತಾ ಇದೆಯಾ ನೋಡಿ ಡನ್ ಅಂತ, ಅದಕ್ಕೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಬಂತು, ಆಲ್ರೆಡಿ ಬಂತು, ನಿಮಗೆ ತೋರಿಸ್ತೇನೆ ಬೇಕಾದ್ರೆ ಮತ್ತೆ ಇನ್ನೊಂದು ಮ ಸೇರಿಸ್ತೇನೆ, ಆ್ಯಡ್ ಮಾಡ್ತೇನೆ. ಸೊ ಇಲ್ಲಿ ಮತ್ತೆ ಕ್ಲಿಕ್ ಮಾಡಿ ಲೈವ್ಗೆ ಮಾಡಬೇಕು ಅಂದರೆ ಮತ್ತೆ ಸೊ ಸೇವ್ ಟು ಪ್ಲೇ ಲಿಸ್ಟ್, ಮತ್ತೆ ಇಲ್ಲಿ ಮೈ ಲೈವ್ ಅಂತ ಇದೆ ತೋರಿಸ್ತಾ ಇದೆಯಾ, ಸೊ ಅದಕ್ಕೆ ಕ್ಲಿಕ್ ಮಾಡಿ. ಇಲ್ಲಿ ಡನ್ ಡನ್ ಆಪ್ಷನ್ ಇದೆಯಲ್ಲ, ಸೊ ಇದಕ್ಕೆ ಕ್ಲಿಕ್ ಮಾಡಿ. ಸೊ ಬಂತು, ನಿಮಗೆ ಬಂದಿದೆ ಇಲ್ಲ ನಾವು ಲೈವ್ ಮಾಡಿರೋದು ಇದೆ ಇಲ್ಲ ಅನ್ನೋದು ಯಾವ ರೀತಿ ಗೊತ್ತಾಗುತ್ತೆ ಅಂತ ತಿಳ್ಕೊಬೇಕಾ. ಸೊ ಮತ್ತೆ ಇಲ್ಲಿ ನೋಡಿ ನಿಮ್ಮ ಚಾನಲ್ ಕಾಣಿಸ್ತಾ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಪ್ಲೇ ಲಿಸ್ಟ್ ಪ್ಲೇ ಲಿಸ್ಟ್ ಕಾಣಿಸ್ತಾ ಇದೆಯಾ ನಿಮಗೆ? ಸೊ ಪ್ಲೇ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿ.
ಪ್ಲೇ ಲಿಸ್ಟ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಮೈ ಲೈವ್. ನಾನು ಇವಾಗ ತ್ರೀ ವೀಡಿಯೋಸ್ನ ತ್ರೀ ಲೈವ್ದು ವೀಡಿಯೋಸ್ನ ಸೇವ್ ಮಾಡಿದ್ದೀನಿ ನೋಡಿ, ಬಂತು. ಮೂರಷ್ಟೇ ಲೈವ್ನ ಸೇವ್ ಮಾಡಿರೋದು. ಸೊ ಅದು ಕೂಡ ಬಂದಿದೆ. ನೀವು ಪ್ಲೇ ಲಿಸ್ಟ ಆನ್ ಮಾಡುವಾಗ ಇಲ್ಲಿ ನೋಡಿ, ಈ ಥರ ಪ್ಲೇ ಲಿಸ್ಟ ಮಾಡಿಕೊಂಡ್ರೆ ನಿಮಗೆ ತುಂಬಾ ಈಸಿ ಆಗ್ತೈತೆ. ಒಂದು ಸಲ ಇಲ್ಲಿ ಪ್ಲೇ ಆಲ್ ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಬಿಟ್ಟರೆ ಸಾಕು. ವಿಡಿಯೋಸ್ದ ಪ್ಲೇ ಲಿಸ್ಟ್ ಕೆಲಸ ಏನಿದೆ ಸೊ ಅದು ಮುಗೀತು. ಸೊ ಇದನ್ನು ಡೈಲಿ ಪ್ಲೇ ಮಾಡೋಕ್ಕಿಂತ ನೀವು ಡೈಲಿಗೆ ಒಂದು ನೈಟ್ಗೆ ಏನಿಲ್ಲ ಅಂದರೂ ನಾನು ಹೇಳೋ ರೀತಿ ಮಾಡಿದರೆ ಒಂದು ನೈಟ್ಗೆ ಒಂದು ಐದರಿಂದ ಆರು ವೀಡಿಯೋಸ್ ಅಷ್ಟೇ ಪ್ಲೇ ಆಗೋದು. ಸೊ ಅದೇಗೆ ಬರೀ ಅಷ್ಟೇ ಪ್ಲೇ ಆಗ್ತೈತೆ? ನಾವು ಕಡಿಮೆ ಇದ್ದರೂ ಕೂಡ, ಕಡಿಮೆ ನಿಮಿಷ ಕೂಡ ಮಾಡಿದರೂ ಕೂಡ ಅದು ಹೆಂಗೆ ಅಂತ ಕೇಳ್ತಾ ಇದ್ದೀರಾ. ಸೆಕೆಂಡ್ನೇ ಟಿಪ್ಸ್ ಅದೇ. ಸೊ ಎರಡನೇ ಟಿಪ್ಸ್ ಏನಪ್ಪ ಅಂದರೆ, ಸೊ ಇದು ಇಪ್ಪತ್ತೆಂಟು ನಿಮಿಷ ಹನ್ನೊಂದು ಸೆಕೆಂಡ್ ಇದೆಯಲ್ಲ, ಸೊ ಈ ವಿಡಿಯೋನ ಪ್ಲೇ ಮಾಡಿ, ಓಕೆನಾ? ಈ ವಿಡಿಯೋನ ಇದು ಲೈವ್ ವಿಡಿಯೋ ಆಗಿರೋದ್ರಿಂದ ಲೈವಿಂದು ಇದು, ಓಕೆನಾ? ಇವಾಗ ಕಾಣಿಸ್ತಾ ಇದೆಯಾ ಮೇಲ್ಗಡೆ ಸೈಡ್ನಲ್ಲಿ ಫ್ಲವರ್ ಥರ ಸೆಟ್ಟಿಂಗ್ಸು? ಸೊ ಇದನ್ನು ಪ್ಲೇ ಮಾಡಿ, ಓಕೆ. ಇಲ್ಲಿ ಪ್ಲೇ ಬ್ಯಾಕ್, ಒಂದು ನಿಮಿಷ, ಹಾಂ, ಪ್ಲೇ ಬ್ಯಾಕ್ ಸ್ಪೀಡ್ ಕಾಣಿಸ್ತಾ ಇದೆಯಾ ಎರಡನೇ ಆಪ್ಷನ್ನು? ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಒನ್ ಎಕ್ಸ್ ಇದೆ, ಅಂದರೆ ವಿಡಿಯೋ ನಾವು ಯಾವ ರೀತಿ ಮಾಡಿರ್ತೀವಿ ಸೊ ಅದೇ ರೀತಿ ಪ್ಲೇ ಆಗ್ತಾ ಇರುತ್ತೆ. ಸೊ ಇದು ಸ್ಪೀಡ್, ನಾವು ಮಾಡಿರೋ ವಿಡಿಯೋ ತುಂಬ ಸ್ಪೀಡಾಗಿ ಓಡಲಿಕ್ಕೆ. ಇದು ಏನಂದರೆ ಲಾಸ್ಟ್ ಎಂಡಿಗೆ ತಂದು ನಿಲ್ಲಿಸಿ. ಝೀರೋ ಪಾಯಿಂಟ್ ಟೂ ಫೈವ್ ಕಾಣಿಸ್ತಾ ಇದೆಯಾ? ಝೀರೋ ಪಾಯಿಂಟ್ ಟೂ ಫೈವ್ ಇದನ್ನು ನಾವು ಪ್ಲೇ ಮಾಡಿದರೆ ಇದು ನಾವು ಮಾಡಿರುವಂಥ ಇಪ್ಪತ್ತೆಂಟು ನಿಮಿಷ ಹನ್ನೊಂದು ಸೆಕೆಂಡು ವಿಡಿಯೋ ಏನಿದೆ ಅದು ತುಂಬಾ ಸ್ಲೋ ಆಗಿ, ಅಂದರೆ ಆ ವಿಡಿಯೋ ಫುಲ್ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ನಮಗೆ ಇಪ್ಪತ್ತೆಂಟು ನಿಮಿಷ ಅಂದರೆ ಮಿನಿಮಮ್ ಒಂದು ಮೂವತ್ತು ನಿಮಿಷದ ಹತ್ತತ್ರ, ಅಂದರೆ ಅರ್ಧ ಗಂಟೆ ಹತ್ತತ್ರ, ಅದರ ಮೂರು ಪಟ್ಟು ಅಂದರೆ ಒಂದೂವರೆಯಿಂದ ಎರಡು ಗಂಟೆ ಟೈಮ್ ವಾಚ್ ಅವರ್ ಸಿಗ್ತೈತೆ ನಮಗೆ. ಸೊ ಗೊತ್ತಾಯ್ತಾ ನಿಮಗೆ? ಅರ್ಥ ಆಗ್ತಾ? ಏನಂದರೆ zero point two five X ಕಾಣಿಸ್ತಾ ಇದೆಯಲ್ಲ, ಸೊ ಈ ಇದಕ್ಕೆ ನಾವಿಟ್ಟು ನಾವು ವಿಡಿಯೋನ ಪ್ಲೇ ಮಾಡಿದರೆ ನಮ್ಮದು ಇರೋ ಅಂಥ ಪ್ಲೇ ಇಪ್ಪತ್ತೆಂಟು ನಿಮಿಷ ಹನ್ನೊಂದು ಸೆಕೆಂಡು ಮಿನಿಮಮ್ ಅನ್ನ ಒಂದೂವರೆ ನಿಮಿಷ ಹೆಚ್ಚು ಕಡಿಮೆ ಮೂವತ್ತು ನಿಮಿಷ ಇರೋವಂಥ ವಿಡಿಯೋ ನಾವು ಅಂದರೆ ಅರ್ಧ ಗಂಟೆ ಇರೋವಂಥ ವಿಡಿಯೋ ಫುಲ್ ಕಂಪ್ಲೀಟಾಗಿ ಪ್ಲೇ ಆಗೋ ಅಷ್ಟರಲ್ಲಿ ನಮಗೆ ಏನು ಸಿಗುತ್ತೆ, ಅದರ ಮೂರು ಪಟ್ಟು ಅಂದರೆ ಒಂದೂವರೆ ಟು ಎರಡು ಗಂಟೆ ಟೈಮ್ ನಮಗೆ ವಾಚ್ ಅವರ್ ಸಿಗ್ತೈತೆ. ಸೊ ಗೊತ್ತಾಯ್ತಲ್ಲ, ಒಂದು ವಿಡಿಯೋಗೆ ಇಪ್ಪತ್ತೆಂಟು ನಿಮಿಷ ಇರೋವಂಥ ವಿಡಿಯೋ ಫುಲ್ಲು ಪ್ಲೇ ಆಗೋಷ್ಟರಲ್ಲಿ ನಮಗೆ ಒಂದೂವರೆಯಿಂದ ಎರಡು ಗಂಟೆ ಟೈಮ್ ವಾಚ್ ಅವರ್ ಸಿಗುತ್ತೆ. ಅಂದರೆ ನಾವು ಒನ್ ಅವರ್ ಮಾಡಿರುವಂಥ ವಿಡಿಯೋ ಏನಿದೆ ಅದು ಫುಲ್ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಈ ಇದಕ್ಕೆ ಝೀರೋ ಪಾಯಿಂಟ್ ಟೂ ಫೈವ್ಗೆ ನಿಲ್ಲಿಸಿ ಅಂದರೆ ಅಷ್ಟು ಸ್ಪೀಡ್ಗೆ ತಂದು ನಿಲ್ಲಿಸಿ ನಾವು ಪ್ಲೇ ಮಾಡಿದರೆ ನಾವು ಒನ್ ಅವರ್ ಮಾಡಿರುವಂಥ video, live video one hour compulsory ಇದ್ದೇ ಇರುತ್ತೆ. ಸೊ ನಾವು ಒನ್ ಅವರ್ ಮಾಡಿರುವಂಥ ವಿಡಿಯೋ ಫುಲ್ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಅವರ್ಸ್ ನಮಗೆ ವಾಚ್ ಅವರ್ ಸಿಗ್ತಿದೆ. ಅರ್ಥ ಆಯ್ತಲ್ಲ? ಒಂದು ವಿಡಿಯೋ ಏನಿಲ್ಲ ಅಂದರೂ ಎಷ್ಟೇ ನಿಮಿಷ ಇದ್ದರೂ ಕೂಡ, ಅಂದರೆ ಐದು ನಿಮಿಷ ಇರುವಂಥ ವಿಡಿಯೋ ಈ ಈ ಸ್ಪೀಡ್ನಲ್ಲಿ ನಿಲ್ಲಿಸಿ ನಾವು ಪ್ಲೇ ಮಾಡಿದರೆ ಇದರ ಅದರ ಐದು ನಿಮಿಷದ ಮೂರರಷ್ಟು, ಅಂದರೆ ಐದು ಹತ್ತು ಹದಿನೈದು ಹದಿನೈದು ಅಥವಾ ಇಪ್ಪತ್ತು, ಅಂದರೆ ಈಗಿರೋ ಅಂಥ ಫೈವ್ ಮಿನಿಟ್ಸ್ ವಿಡಿಯೋ ನಮಗೆ ಪ್ಲೇ ಆಗೋ ಅಷ್ಟರಲ್ಲಿ ನಮಗೆ ಹದಿನೈದರಿಂದ ಇಪ್ಪತ್ತು ನಿಮಿಷ ವಾಚ್ ಅವರ್ ಸಿಗ್ತೈತೆ. ಓಕೆನಾ? ಅರ್ಥ ಆಯಿತು ಅನ್ಕೋತೀನಿ. ಇದು ಸೆಕೆಂಡ್ ಟಿಪ್ಸ್. ಈ ರೀತಿ ನಾವು ಫಾಲೋ ಮಾಡೋದ್ರಿಂದ ಡೈಲಿ ನಾವು ಈ ರೀತಿ ಈ ಸ್ಪೀಡ್ನಲ್ಲಿ ಇಟ್ಟು ಡೈಲಿ, ಅಂದರೆ ಈಗ ಇವತ್ತು ನಾಲ್ಕು ವೀಡಿಯೋ ಓಡಿರುತ್ತೆ ಅಂದರೆ ಆ ನಾಲ್ಕು ವೀಡಿಯೋ ಬಿಟ್ಟು ನಂತರದ ವೀಡಿಯೋನ ಈ ಸ್ಪೀಡ್ನಲ್ಲಿ ಇಟ್ಟು ಆನ್ ಮಾಡಿ. ಓಕೆನಾ? ಅರ್ಥ ಆಯ್ತಾ? ಈ ಥರ ಆನ್ ಮಾಡಿ ಇಟ್ಟರೆ ನಮ್ಮ ಪ್ಲೇ ಲಿಸ್ಟ್ ಏನಿರುತ್ತೆ ಅದು ಫುಲ್ ಕಂಪ್ಲೀಟ್ ಆಗೋಲ್ಲಿ ಅಷ್ಟರಲ್ಲಿ ನಮ್ಮ ಪ್ಲೇ ಲಿಸ್ಟಲ್ಲಿ ಒಂದು ಮೂವತ್ತರಿಂದ ನಲವತ್ತು ವೀಡಿಯೋಸ್ ಇರುತ್ತೆ ಅಂದ್ಕೊಳ್ಳಿ. ಸೊ ಆ ನಲವತ್ತು ವೀಡಿಯೋಸ್ ಕಂಪ್ಲೀಟ್ ಆಗಲಿಕ್ಕೆ ಏನಿಲ್ಲ ಅಂದರೂ ಟೆನ್ ಟೆನ್ ಫಿಫ್ಟೀನ್ ಡೇಸ್ ಅಂತೂ ಬೇಕೇ ಬೇಕು. ಸೊ ಆ ಫಿಫ್ಟೀನ್ ಡೇಸಲ್ಲಿ ನಿಮ್ಮದು ಆದಷ್ಟು ಬೇಗ ಎಷ್ಟು ವಾಚ್ ಅವರ್ ಆಗುತ್ತೋ ಅಷ್ಟು ಕಂಪ್ಲೀಟ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಹೇಳ್ತೀನಿ. ಸೊ ಯಾರೇ ಬಿಗಿನರ್ಸ್ ಇದ್ದರೂ ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ಹಾಗೆ ನಿಮಗೆ ಯೂಸ್ ಆಗುತ್ತಾ ಇಲ್ಲ ಅನ್ನೋದು, ನಾನು ಹೇಳಿದ ಟಿಪ್ಸಿಂದ ನಿಮಗೆ ಯೂಸ್ ಆಯಿತಾ ಇಲ್ಲ ಅನ್ನೋದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.